ವರ್ಷದ ಮೊದಲ ಸೂರ್ಯಗ್ರಹಣ ಇಂದು ಫೆಬ್ರವರಿ ಹದಿನೇಳು ಆಕಾಶದಲ್ಲಿ ವರ್ಷದ ಮೊದಲ ಸೂರ್ಯಗ್ರಹಣ ಸಂಭವಿಸಲಿದೆ. ಗೋಚರಿಸಲಿರುವ ರಿಂಗ್ ಆಫ್ ಫೈರ್. ಈ ಗ್ರಹಣದ ವಿಶೇಷತೆಯೆಂದರೆ ಸೂರ್ಯನು ಕೆಂಡದ ಉಂಗುರದಂತೆ ಅಥವಾ ರಿಂಗ್ ಆಫ್ ಫೈರ್ ಮಾದರಿಯಲ್ಲಿ ಕಾಣಿಸಿಕೊಳ್ಳಲಿದ್ದಾನೆ. ಅಪರೂಪದ ಖಗೋಳ ವಿದ್ಯಮಾನ. ಆಕಾಶದಲ್ಲಿ ಸಂಭವಿಸಲಿರುವ ಈ ವಿಶಿಷ್ಟ ದೃಶ್ಯವನ್ನು ವೀಕ್ಷಿಸಲು ಖಗೋಳ ಆಸಕ್ತರು ಕಾತರರಾಗಿದ್ದಾರೆ. ಇಂದು ಫೆಬ್ರವರಿ ಹದಿನೇಳು ವರ್ಷದ ಮೊದಲ ಸೂರ್ಯಗ್ರಹಣಕ್ಕೆ ಸಾಕ್ಷಿಯಾಗಲಿದೆ ಇಡೀ ಜಗತ್ತು. ಚಂದ್ರನು ಸೂರ್ಯನ ಮಧ್ಯಭಾಗವನ್ನು ಮರೆಮಾಚುವ ಈ ಸಂದರ್ಭದಲ್ಲಿ ಸೂರ್ಯನು ಒಂದು ಸುಂದರ ಕೆಂಡದ ಉಂಗುರದಂತೆ ಗೋಚರಿಸಲಿದ್ದಾನೆ. ಈ ಅಪರೂಪದ ರಿಂಗ್ ಆಫ್ ಫೈರ್ ದೃಶ್ಯವನ್ನು ಕಣ್ತುಂಬಿಕೊಳ್ಳಲು ವಿಜ್ಞಾನಿಗಳು ಮತ್ತು ಸಾರ್ವಜನಿಕರು ಸಜ್ಜಾಗಿದ್ದಾರೆ.
ಈ ವಿಡಿಯೋವನ್ನ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೂ ನೀವು ಕೂಡ ಗ್ರಹಣ ಮತ್ತು ದೇವರನ್ನ ನಂಬುವವರಾಗಿದ್ರೆ ತಪ್ಪದೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ರಿಂಗ್ ಆಫ್ ಫೈರ್ ಎಂದೇ ಖ್ಯಾತಿ ಪಡೆದಿರುವ ಕಂಕಣ ಸೂರ್ಯಗ್ರಹಣ ಫೆಬ್ರವರಿ ತಿಂಗಳಲ್ಲಿ ಬರಲಿದೆ. ಇದು ಸೌರಮಂಡಲದ ಕೌತುಕಕ್ಕೆ ಸಾಕ್ಷಿಯಾಗಲಿದೆ. ಭಾರತೀಯರು ಎಂದಿನ ಸಂಪ್ರದಾಯದಂತೆ ಗ್ರಹಣ ಆಚರಿಸಲು ಸಂಪೂರ್ಣ ತಯಾರಿ ಆರಂಭವಾಗುತ್ತಿದೆ. ಫೆಬ್ರವರಿ ಹದಿನೇಳರ ಮಂಗಳವಾರದಂದು ಕಂಕಣ ಸೂರ್ಯಗ್ರಹಣ ನಡೆಯಲಿದೆ. ಭಾರತೀಯ ಕಾಲಮಾನ ಪ್ರಕಾರ ಮಧ್ಯಾಹ್ನ ಹನ್ನೆರಡು ಮೂವತ್ತೊಂದಕ್ಕೆ ಕಂಕಣ ಸೂರ್ಯಗ್ರಹಣ ಆರಂಭವಾಗಲಿದೆ ಮತ್ತು ಸಂಜೆ ಏಳು ಐವತ್ತೇಳಕ್ಕೆ ಮುಕ್ತಾಯಗೊಳ್ಳಲಿದೆ. ಈ ಮೂಲಕ ನಾಲ್ಕು ಗಂಟೆಗೂ ಅಧಿಕ ಕಾಲ ಸೂರ್ಯಗ್ರಹಣವನ್ನು ವೀಕ್ಷಿಸಬಹುದು. ಭಾರತೀಯ ಸಂಸ್ಕೃತಿಯ ಪ್ರಕಾರ ಇದು ಸಾಕಷ್ಟು ವಿಶೇಷ ಪಡೆದ ದಿನವಾಗಿದೆ. ಕಂಕಣ ಸೂರ್ಯಗ್ರಹಣ ಅತ್ಯಂತ ಅಪರೂಪದ ವಿದ್ಯಮಾನವಾಗಿದ್ದು ಇದು ಅತ್ಯಂತ ಆಕರ್ಷಕ ಗ್ರಹಣವಾಗಿದೆ. ಆದರೆ ಈ ಕಂಕಣ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ. ಭಾರತ ಮಾತ್ರವಲ್ಲ, ಏಷ್ಯಾದ ಬಹುತೇಕ ಕಡೆ ಈ ಗ್ರಹಣ ಗೋಚರಿಸುವುದಿಲ್ಲ. ಇದು ಅಂಟಾರ್ಟಿಕಾದ ಪಶ್ಚಿಮ ಭಾಗದಲ್ಲಿ ಹಾದು ಹೋಗಲಿದ್ದು, ಆದ್ದರಿಂದ ದಕ್ಷಿಣ ಮಹಾಸಾಗರದ ಭಾಗಗಳಲ್ಲಿ ಮಾತ್ರ ಗೋಚರಿಸಲಿದೆ. ಅಲ್ಲದೆ ಇದು ಭಾರಿ ದೂರದ ಪ್ರದೇಶವಾಗಿರುವುದರಿಂದ ಬಹುತೇಕ ಜನರು ಇದನ್ನ ನೇರವಾಗಿ ನೋಡಲು ಸಾಧ್ಯವಿಲ್ಲ ಎಂದು ಹೇಳಲಾಗಿದೆ. ಭಾಗಶಃ ಈ ಗ್ರಹಣವು ದಕ್ಷಿಣ ಅಮೆರಿಕಾದ ದಕ್ಷಿಣ ತುದಿಯಲ್ಲಿ, ದಕ್ಷಿಣ ಆಫ್ರಿಕಾ ಮತ್ತು ಅಟ್ಲಾಂಟಿಕ್ ಪೆಸಿಫಿಕ್ ಭಾಗಗಳಲ್ಲಿ ಮಾತ್ರ ಕಾಣಬಹುದು ಎನ್ನಲಾಗಿದೆ. ಕಂಕಣ ಸೂರ್ಯಗ್ರಹಣ ಹೇಗೆ ಸಂಭವಿಸುತ್ತದೆ? ಸೂರ್ಯ ಹಾಗೂ ಭೂಮಿ ನಡುವೆ ಚಂದ್ರ ಬಂದಾಗ ಕಂಕಣ ಸೂರ್ಯಗ್ರಹಣ ಸಂಭವಿಸುತ್ತದೆ. ಹೀಗೆ ಘಟಿಸಿದಾಗ ಚಂದ್ರ ಸೂರ್ಯನಿಗಿಂತ ಸ್ವಲ್ಪ ಚಿಕ್ಕದಾಗಿ ಗೋಚರಿಸುತ್ತದೆ. ಇದರಿಂದ ಚಂದ್ರನಿಗೆ ಸೂರ್ಯನನ್ನ ಸಂಪೂರ್ಣವಾಗಿ ಮುಚ್ಚಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಗ್ರಹಣ ಸಂಭವಿಸುವಾಗ ಸೂರ್ಯನ ಬೆಳಕಿಗೆ ಚಂದ್ರ ಅಡ್ಡಿಯಾಗುತ್ತಾನೆ. ಇದರಿಂದ ಸೂರ್ಯ ರಿಂಗ್ ಆಕಾರದಲ್ಲಿ ಹೊಳೆಯಲಿದೆ. ಆದ್ದರಿಂದ ಇದನ್ನ ಕಂಕಣ ಸೂರ್ಯಗ್ರಹಣ ಎಂದು ಕರೆಯಲಾಗುತ್ತದೆ. ವೀಕ್ಷಕರಿಗೆ ಸಲಹೆ: ಇನ್ನು ಚಂದ್ರಗ್ರಹಣವಾಗಲಿ ಸೂರ್ಯಗ್ರಹಣವಾಗಲಿ ನೇರವಾಗಿ ಕಣ್ಣಿನಿಂದ ನೋಡಬಾರದು. ಅದಕ್ಕಾಗಿ ವಿಶೇಷ ಐಎಸ್ಒ ಸರ್ಟಿಫೈಡ್ ಸೂರ್ಯಗ್ರಹಣ ನೋಡುವಂಥ ಗ್ಲಾಸ್ಗಳು ಅಥವಾ ಫಿಲ್ಟರ್ಗಳನ್ನು ಬಳಸಿ ಮಾತ್ರ ವೀಕ್ಷಿಸಬೇಕು.
ನೇರವಾಗಿ ನೋಡಿದರೆ ಕಣ್ಣಿನ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ಇನ್ನು ಈ ಅದ್ಭುತ ದೃಶ್ಯವನ್ನ ನಾಸಾ ಅಥವಾ ಇತರ ಖಗೋಳ ವಿಜ್ಞಾನ ವೆಬ್ಸೈಟ್ಗಳ ಲೈವ್ ಸ್ಟ್ರೀಮಿಂಗ್ ಮೂಲಕ ಸಾಧ್ಯತೆ ಇರುತ್ತದೆ. ಈ ರೀತಿಯೂ ನೋಡಬಹುದಾಗಿದೆ. ಸೂರ್ಯನ ಸುತ್ತಲೂ ಉಂಗುರ ರೀತಿ ಗೋಚರಿಸುವ ಕಂಕಣ ಸೂರ್ಯಗ್ರಹಣ ವಿಜ್ಞಾನಿಗಳಿಗೆ ಪ್ರತಿ ಬಾರಿ ಅತ್ಯಂತ ವಿಶೇಷ. ಸೋಲಾರ್ ಫಿಲ್ಟರ್ ಮೂಲಕ ಕಂಕಣ ಸೂರ್ಯಗ್ರಹಣ ವೀಕ್ಷಣೆ ಮಾಡುವುದು ಉತ್ತಮ. ಬರಿಗಣ್ಣಿನಲ್ಲಿ ನೋಡುವುದು ಕಣ್ಣುಗಳಿಗೆ ತುಂಬಾ ಅಪಾಯಕಾರಿಯಾಗಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರ ರಾಹುಗ್ರಸ್ತ ಕಂಕಣ ಸೂರ್ಯಗ್ರಹಣವು ಮಿಥುನ ರಾಶಿಯವರಿಗೆ ಶುಭ ಫಲಗಳನ್ನು ನೀಡಲಿದೆ ಎಂದು ವಿಶ್ಲೇಷಿಸಲಾಗಿದೆ. ಒಂಬತ್ತನೇ ಮನೆಯಲ್ಲಿ ಸಂಭವಿಸುತ್ತಿರುವ ಈ ಗ್ರಹಣವನ್ನ ಗುರುಗ್ರಹವು ವೀಕ್ಷಿಸುತ್ತಿರುವುದರಿಂದ ಕಲಹಗಳು ಮತ್ತು ಅಪವಾದಗಳಿಂದ ದೂರವಿರಲು ಸಹಾಯಕವಾಗುತ್ತದೆ. ಧನಯೋಗ, ಆರ್ಥಿಕ ಲಾಭ, ಪೂರ್ವಿಕರ ಆಸ್ತಿ ವಿಚಾರದಲ್ಲಿ ಶುಭ ಪ್ರಯತ್ನಗಳಲ್ಲಿ ಸಫಲತೆ ಹಾಗೂ ಉದ್ಯೋಗದಲ್ಲಿ ಸ್ಥಿರತೆ ಮತ್ತು ಜವಾಬ್ದಾರಿಗಳ ಹೆಚ್ಚಳ ಸಾಧ್ಯ. ಮಾರಾಟಗಾರರು, ಆನ್ಲೈನ್ ಉದ್ಯಮಿಗಳು, ಸಾಫ್ಟ್ವೇರ್ ಇಂಜಿನಿಯರ್ಗಳು, ಚಾಲಕರು ಮತ್ತು ರೈತರಿಗೆ ಈ ಅವಧಿ ಉತ್ತಮವಾಗಿರುತ್ತದೆ. ಆದಾಯದಲ್ಲಿ ಏರಿಕೆ ಕಂಡುಬರಲಿದೆ. ಆರೋಗ್ಯದಲ್ಲಿ ಚೇತರಿಕೆ, ಪಾಲುದಾರಿಕೆಯಿಂದ ಲಾಭ. ಸರ್ಕಾರಿ ನೌಕರರು ಮತ್ತು ಶಿಕ್ಷಕರಿಗೆ ಶುಭವಾಗಲಿದೆ. ವಿವಾಹ ವಿಷಯಗಳಲ್ಲೂ ಸಫಲತೆ ಸಾಧ್ಯ ಎನ್ನುತ್ತಾರೆ ಜ್ಯೋತಿಷಿಗಳು. ಗ್ರಹಣದ ವಿವರ. ಗ್ರಹಣದ ದಿನಾಂಕ ಫೆಬ್ರವರಿ ಹದಿನೇಳು ಎರಡ್ ಸಾವಿರದ ಇಪ್ಪತ್ತಾರು. ಪ್ರಕಾರ ಕಂಕಣ ಸೂರ್ಯಗ್ರಹಣ. ಸೂರ್ಯನ ಮೇಲೆ ಚಂದ್ರನ ಪ್ರಭಾವ ಅಂದ್ರೆ ಸೂರ್ಯನನ್ನ ಸುಮಾರು ತೊಂಬತ್ತೆರಡರಿಂದ ತೊಂಬತ್ತಾರು ಪರ್ಸೆಂಟ್ ಭಾಗವನ್ನ ಆವರಿಸಿಕೊಳ್ಳುತ್ತದೆ.